ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಏಳು ಎಕರೆ state highway attach ಇರುವಂಥ ಒಂದು ಒಳ್ಳೆ ಪ್ರಾಪರ್ಟಿ ನೋಡೋಕೆ ಹೋಗ್ತಿದ್ದೀವಿ. ನೋಡಿ, ಪ್ರಾಪರ್ಟಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಎಡಗಡೆಯಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಈ ಪ್ರಾಪರ್ಟಿ ಏನಿಲ್ಲ ಅಂತ ಅಂದರೂ ನಾನ್ನೂರಿಂದ ಐನೂರು ಅಡಿಗಳು ನಿಮಗೆ ರೋಡ್ ಫ್ರಂಟೇಜೇ ಸಿಗುತ್ತೆ. ಮತ್ತು ತುಂಬ ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದು. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬರುತ್ತೆ. ಕೊಟ್ಟಿಗೆಹಾರಕ್ಕೆ ತುಂಬ ಸಮೀಪವಾಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಈ state highway Kalasa Sringeri Horanadu ಹೋಗ್ತೀವಲ್ವ ಕೊಟ್ಟಿಗೆಹಾರದಿಂದ, ಆ state highway ಬರುತ್ತೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನಾವಿವಾಗ ನೋಡ್ತಿದ್ದೀವಿ. ಈ ಪ್ರಾಪರ್ಟಿಯಲ್ಲಿ ಒಂದು ಒಳ್ಳೆ ಹಂಚಿನ ಮನೆ ಇದೆ, ವಾಸಕ್ಕೆ ಯೋಗ್ಯವಾದಂಥ ಮನೆ ಇದೆ ಇದು. ಹಾಗೆ ತುಂಬ ಒಳ್ಳೆ ಪ್ರಾಪರ್ಟಿ, ಪೂರ್ತಿ ರೋಬಸ್ಟಾ ಪ್ಲಾಂಟೇಷನ್ ಇದೆ. ಹಾಗೆ ಇಂಟರ್ ಕ್ರಾಪ್ ಆಗಿ ಅಡಿಕೆ ಕೂಡ ಹಾಕಿದ್ದಾರೆ. ನಿಮಗೆ ಎಲ್ಲ ಕಡೆ ವೆಹಿಕಲ್ಗಳು ತಿರುಗಾಡುತ್ತೆ, ಚೆನ್ನಾಗಿದೆ. Seventy percent level area ಬಂದರೆ ಒಂದು ತರ್ಟಿ ಪರ್ಸೆಂಟ್ ಸ್ವಲ್ಪ ಟೇಪರ್ ಇದೆ. ಹಾಗೆ ನಾವು ನೋಡ್ತಿರ್ಬೋದು ನೀವು, ಒಂದು ಬಾವಿ ಕೂಡ ಇದೆ. ಇನ್ನು ಒಂದು ಚಿಕ್ಕದಾಗಿ ವರ್ಷ ಪೂರ್ತಿ ಒಂದು ಸಣ್ಣ ಸ್ಟ್ರೀಮ್ ಥರ ಹರಿತಿರುತ್ತೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಬೇಸಿಗೆಗಾಲದಲ್ಲಿ ಚಿಕ್ಕದಾಗಿ ಬರುತ್ತೆ. ಮತ್ತು ಇವರು ಕುಡಿತಿರೋದೆಲ್ಲ ಗ್ರಾವಿಟಿ ವಾಟ್ರೆ, ಬೆಟ್ಟದಿಂದ ಬರುವಂಥ ನೀರು, ತುಂಬ ಪರಿಶುದ್ಧವಾದಂಥ ನೀರದು. ತುಂಬ ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಪ್ರಾಪರ್ಟಿ ಇದು. ರೋಡ್ಗೇನೆ ಬರುತ್ತೆ, state highway ಬರುತ್ತೆ. ಮತ್ತು ಪ್ರಾಪರ್ಟಿಗೂ ಅಷ್ಟೇ ಒಂದು ಒಳ್ಳೆ ಶೇಪ್ ಇದೆ, square shape ಬರುತ್ತೆ ಈ ಪ್ರಾಪರ್ಟಿ. ಪ್ಲಾಂಟೇಷನ್ ತುಂಬ ಹೆಲ್ದಿಯಾಗಿದೆ, ಅಡಿಕೆ ಪ್ಲಾಂಟೇಷನ್ ಕೂಡ ತುಂಬ ಚೆನ್ನಾಗಿದೆ. ಇವರು ಎಲ್ಲ ಕಡೆ ನೀರಿನ ವ್ಯವಸ್ಥೆ, ನೀರು ಹೊಡೆಯೋದಕ್ಕೋಸ್ಕರ ಅವ್ರು ಏನು ಮಾಡಿದ್ದಾರೆ ಅಂತ ಅಂದರೆ ಪೂರ್ತಿ ಜೆಟ್ ಸಿಸ್ಟಮ್ ಮಾಡಿದ್ದಾರೆ, ಮೈಕ್ರೋ ಜೆಟ್ ಸಿಸ್ಟಮ್ ಮಾಡಿದ್ದಾರೆ. ಸೊ ನೀರಿನ ಕೊರತೆ ಇಲ್ಲ. ಒಂದು ಒಳ್ಳೆ ಲೊಕೇಶನಲ್ಲಿರುವಂಥ ಒಂದು ಒಳ್ಳೆ ತೋಟ ಇದಾಗಿದೆ. ಪೂರ್ತಿ ಮಲೆನಾಡು ಪ್ರದೇಶ ಇದಾಗಿದೆ. ಈ ಏರಿಯಾದಲ್ಲಿ ನಿಮಗೆ ನೂರಿಂದ ನೂರೈವತ್ತು ನೂರಅರವತ್ತು ಇಂಚು ಮಳೆ ಬೀಳುತ್ತೆ. ಇದು ಜನರಲ್ ಪ್ರಾಪರ್ಟಿ ಆಗಿದೆ. documents ಎಲ್ಲ ಪರ್ಫೆಕ್ಟ್ ಆಗಿದೆ. ಸಾಯಿಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಒಳ್ಳೆ ಕೆಂಪು ಮಣ್ಣಿದೆ.
ತುಂಬ ಟೂರಿಸ್ಟ್ ಪ್ಲೇಸ್ ಇರುವಂಥ ಜಾಗ ಇದು. ಈ ಪ್ರಾಪರ್ಟಿಯಿಂದ ಕಳಸ, ಹೊರನಾಡು ಮತ್ತು ಶೃಂಗೇರಿ ಇದೇ ಥರ ಅನೇಕ ಪ್ರೇಕ್ಷಣೀಯ ಸ್ಥಳಗಳಾದ ರಾಣಿಜೇರಿ ಈ ಥರ ಎಲ್ಲ ತುಂಬ ಒಳ್ಳೆ ಪ್ಲೇಸ್ಗಳಿದೆ ಅಕ್ಕಪಕ್ಕದಲ್ಲಿ. ಪ್ರೈಮ್ ಲೊಕೇಶನ್ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ವರ್ತ್ ಪ್ರಾಪರ್ಟಿ. ಹಾಗೆ ಸೆಲ್ಲರ್ ಈ ಪ್ರಾಪರ್ಟಿಗೆ ಟೋಟಲ್ ಆಗಿ ಎರಡು ಕೋಟಿ ಹತ್ತು ಲಕ್ಷ ಹೇಳ್ತಿದ್ದಾರೆ ಏಳು ಎಕರೆಗೆ. ಒಂದು ಸಣ್ಣ ನೆಗೋಷಿಯೇಷನ್ ಆಗುತ್ತೆ. ನೀವು ಡೈರೆಕ್ಟ್ ಓನರ್ ಹತ್ರನೇ ಸಿಟ್ಟಿಂಗ್ ಇರುತ್ತೆ, ಆನ್ ಟೇಬಲ್ ಅವ್ರ ಹತ್ರ ಕೂತ್ಕೊಂಡು ರೇಟ್ನ ಮಾತಾಡಿ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಟೈಟಲ್ ಎಲ್ಲ ಕ್ಲಿಯರ್ ಆಗಿದೆ. ಈ ಪ್ಲಾಂಟೇಷನ್ ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರಾ, ತುಂಬ ಒಳ್ಳೆ ಕಂಡೀಷನ್ ಆಗಿದೆ. ಏನಿಲ್ಲ ಅಂದರೂ ಒಂದು ಹದಿನಾಲ್ಕರಿಂದ ಹದಿನೈದು ಲಕ್ಷ ಪ್ರೆಸೆಂಟ್ ಇನ್ಕಮ್ ಬರ್ತಿದೆ ಅಂತ ಅನಿಸುತ್ತೆ ಪ್ರಾಪರ್ಟಿನ ನೋಡಿದ್ರೆ. ನೋಡಿ, ಗ್ರಾವಿಟಿ ವಾಟ್ರ್ ಎಲ್ಲ ಕಡೆ ಈ ಥರ ಪೈಪ್ಗಳನ್ನ ಹಾಕಿದ್ದಾರೆ.
ಅಂಗಡಿ ಮಾಡ್ತೀರಾ?
ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ.
ಈ ಕಂಪ್ನಿಯಾಗ ಕರೆಕ್ಟಾಗಿ ಬರ್ತಾ ಇದ್ದೆ.
ನಾವು ಚಿಕ್ಕಮಗಳೂರು ಮೂಡಿಗೆರೆ ಭಾಗದಲ್ಲಿ ಅಥವಾ ಕೊರಟಗೆರೆ ಭಾಗದಲ್ಲಿ ಪ್ರಾಪರ್ಟಿ ಬೇಕು ಅನ್ನೋರಿಗೆ ಇದು ತುಂಬ ಸೂಟಬಲ್ ಆಗಿರುವಂಥ ಪ್ರಾಪರ್ಟಿ. ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಚೆನ್ನಾಗಿದೆ. ನೋಡಿ, ಬಾವಿ ನೋಡ್ತಿದ್ದೀರಾ, ಗ್ರಾವಿಟಿ ವಾಟ್ರೆಲ್ಲ ಬಂದು ಇಲ್ಲೇ ಶೇಖರಣೆ ಆಗುತ್ತೆ. ಇಲ್ಲಿಂದ ತೋಟಕ್ಕೆ ನೀರು ಸರಬರಾಜು ಆಗುತ್ತೆ. ಹಾಗೆ ಮನೆಗೂ ಕೂಡ ಕುಡಿಯೋ ನೀರಿಗೆ ಯೂಸ್ ಆಗುತ್ತೆ. ಪೂರ್ತಿಯಾಗಿ ಮಲೆನಾಡು ಪ್ರದೇಶ ಇದು. ಹಾಗೆ ವರ್ಷ ಪೂರ್ತಿ ಒಂದು ಆರಿಂದ ಎಂಟು ತಿಂಗಳು ನಿಮಗೆ ಇಲ್ಲಿ ವಾತಾವರಣ ಹೇಗಿರುತ್ತೆ ಅಂದರೆ ತುಂಬ ತಂಪಿನ ವಾತಾವರಣ ಇರುತ್ತೆ. ಈ ಮಳೆ ಸೀಸನ್ನಲ್ಲಿ ತುಂಬ ಮಿಸ್ಟ್ ಇರುತ್ತೆ, ತುಂಬ ಇಬ್ಬನಿ ಇರುತ್ತೆ. ಅಲ್ಲಿ ಒಂದು ಜೀವನ ಶೈಲಿನೇ ತುಂಬ ಚೆನ್ನಾಗಿರುತ್ತೆ ಈ ಏರಿಯಾಗಳಲ್ಲಿ. ಸಖತ್ತಾದ ಪ್ಲೇಸ್ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ರೆ, ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು.
ಇದೆಲ್ಲ ನ್ಯಾಚುರಲ್ ಗ್ರಾವಿಟಿ ವಾಟರ್ ಇದೆ.
ಗೊತ್ತಾಯ್ತು. ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾಡೋಕ್ಕೆ ತುಂಬ ಸೂಟಬಲ್ ಆಗಿರುವಂಥ ಜಾಗ ಇದು. ಹಾಗೆ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ಮಾಡೋದಕ್ಕೂ ಅಷ್ಟೇ ಒಳ್ಳೆ ಸೂಟಬಲ್ ಆಗಿದೆ.
ಒಂದು ಪರ್ಫೆಕ್ಟ್ ಆಗಿರುವಂಥ ಪ್ರಾಪರ್ಟಿ ಇದು. ಒಳ್ಳೆಯ ರೋಡ್ ಅಪ್ರೋಚ್ ಇದೆ, ವಾಟರ್ ಸೋರ್ಸ್ ಇದೆ, ಒಂದು ಮನೆ ಇದೆ, ತೋಟ ಕೂಡ ಕಂಡೀಷನ್ ಆಗಿದೆ, ಒಳ್ಳೆ ಏರಿಯಾದಲ್ಲಿದೆ. ಇದಕ್ಕಿಂತ ಇನ್ನೇನು ಬೇಕು? ಸೊ ಒಳ್ಳೆ ಪ್ರಾಪರ್ಟಿ ಅಂತ ನಾನು ನಿಮಗೆ ಈ ಪ್ರಾಪರ್ಟಿನ ಸಜೆಸ್ಟ್ ಮಾಡ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.